ಎಲ್ಲರಿಗೂ ನಮಸ್ಕಾರ. ಇವತ್ತು ಹೆಸರುಬೇಳೆ ಪಾಯಸ. ಹೆಸರುಬೇಳೆ ಪಾಯಸ ಅಂದರೆ ಸಾಕು, ಮೌತ್ is watering, ಅಷ್ಟು ಇಷ್ಟಪಡ್ತಾರೆ ಕೆಲವರು. ತುಂಬಾ ಚೆನ್ನಾಗಿರುತ್ತೆ. ನಾ ಹೇಳೋ ಈ ರೀತಿಯಲ್ಲಿ ಮಾಡಿದರೆ ಅದ್ಭುತವಾದ ಒಂದು ಹೆಸರುಬೇಳೆ ಪಾಯಸ ರೆಡಿ ಆಗುತ್ತೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ನಾನು ಐದು ಸ್ಪೂನ್ ಹೆಸರುಬೇಳೆಯನ್ನು ತೊಗೊಂಡಿದ್ದೀನಿ. ಅದನ್ನು ಒಂದು ಮುಕ್ಕಾಲು ಗಂಟೆ ನೆನೆಸಿಟ್ಕೊಂಡಿದ್ದೆ. ಅರ್ಧ ಗಂಟೆ ನೆನೆಸಿದ್ರೆ ಸಾಕಾಗುತ್ತೆ. ಸೊ ಅದು ಎಷ್ಟು ಜಾಸ್ತಿ ನೆನೆಯುತ್ತೋ ಅಷ್ಟು ನಮಗೆ ಬೇಗ ಬೇಯುತ್ತೆ ಅದು ಹೆಸರುಬೇಳೆ. ಯಾಕೆಂದರೆ ನಾವು ಡೈರೆಕ್ಟಾಗಿ ಬೇಯಿಸ್ತಾ ಇದ್ದೀವಿ, ವಿಸಿಲ್ ಮಾಡಲ್ಲ. ಕುಕ್ಕರ್ನಲ್ಲಿ ಮಾತ್ರ ವಿಸಿಲ್ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಸೊ ಈ ಥರ ನೆನೆಸಿದ ಹೆಸರುಬೇಳೆಯನ್ನು ಒಂದು ಐದು ಸ್ಪೂನ್ ಇದೆ ಇದು. ಇದನ್ನು ನಾನು ಒಂದು ಪ್ಯಾನಿಗೆ ಹಾಕಿ ಸ್ವಲ್ಪನೇ ನೀರು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಹೀಗೆ ಬೆಂದ್ರೇ ಅದು ತುಂಬಾ ನಮಗೆ ಚೆನ್ನಾಗಿ ಬರುತ್ತೆ ಪಾಯಸ. ಸೊ ಸ್ವಲ್ಪ ಜಾಸ್ತಿ ನೀರು ಹಾಕಿ ಬೇಯಿಸೋಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೆಂದ್ಕೊಂಡ್ರೆ ಸಾಕಾಗಿರುತ್ತೆ. ಸೊ ಇದನ್ನು ಬೇಯೋಕ್ಕೆ ಬಿಟ್ಬಿಡೋಣ. ಹೀಗೆ ಸ್ವಲ್ಪ ಕಲಿಸ್ಬಿಟ್ಟು ಇದಕ್ಕೆ ಉಪ್ಪೆಲ್ಲ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಇಷ್ಟೇ ನೀರು ಮತ್ತು ಹೆಸರುಬೇಳೆ ಇವೆರಡನ್ನೇ ಸೇರಿಸಿ ಒಂದು ಲಿಡ್ ಮುಚ್ಚಿ ಸ್ವಲ್ಪ ಬೇಯಿಸ್ಕೊಂಡ್ಬಿಡೋಣ. ಇದನ್ನು ನೆಂದಿರೋದ್ರಿಂದ, ಹೆಸರುಬೇಳೆ ನೆಂದಿರೋದ್ರಿಂದ ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ, ಇಷ್ಟು ಬೆಂದರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಬೆಂದಿದೆ ಇದು. ನೋಡಿ, ಈ ಹದಕ್ಕೆ ಬೆಂದರೆ ಸಾಕಾಗುತ್ತೆ. ಒಂದು ಇದನ್ನು ಹೀಗೆ ಲಿಡ್ ಮುಚ್ಚಿ ಇದನ್ನು ಸಿಮ್ನಲ್ಲೇ ಇಟ್ಟುಬಿಡೋಣ, ಅದು ಹಾಗೆ ಬೆಂದ್ಕೊಳ್ಳಿ. ಇವಾಗ ನಾವಿಲ್ಲಿ ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ಪೀಸಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಳ್ಳಿ. ತೆಂಗಿನಕಾಯಿ ಮಾತ್ರ ಫ್ರೆಶ್ ಆಗಿರಬೇಕು, ಅಂದರೆ ಮಾತ್ರನೇ ಈ ಪಾಯಸ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಿನ್ನೆ ಒಡೆದಿರೋ ತೆಂಗಿನಕಾಯಿ ಆ ಥರದ್ದೆಲ್ಲ ಹಾಕಿದರೆ ಅಷ್ಟು ಟೇಸ್ಟಿಯಾಗಿರಲ್ಲ. ಯಾಕಂದರೆ ಕಾಯಿ ಹಾಲು ಫ್ರೆಶ್ ಆಗಿದ್ದರೆ ಮಾತ್ರನೇ ಚೆನ್ನಾಗಿರೋದು. ಸೊ ಒಂದೂವರೆ ಸ್ಪೂನ್ ಗಸಗಸೆಯನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಹುರ್ಕೊಂಡಿದ್ದೀನಿ ನಾನು, ಹುರಿದು ಇಟ್ಕೊಂಡಿದ್ದೆ. ಸೊ ಅದನ್ನು ಇವಾಗ ಸೇರಿಸ್ತಾ ಇದ್ದೀನಿ. ಒಂದೂವರೆ ಸ್ಪೂನ್ ಇದೆ ಇದು ಗಸಗಸೆ. ಸೊ ಇದಕ್ಕೆ ಮತ್ತು ವೆರಿ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಏಲಕ್ಕಿ. ಪಾಯಸಕ್ಕೆ ಏಲಕ್ಕಿ ಬೇಕೇ ಬೇಕಲ್ವಾ. ಸೊ ಸ್ವಲ್ಪನೇ ನೀರು ಹಾಕಿ ಇದನ್ನು ಕೂಡ ಗಟ್ಟಿಯಾಗಿ ರುಬ್ಕೊಳ್ಳೋಣ. ಮತ್ತು ಇದನ್ನು ತುಂಬ ನುಣ್ಣಗೆ ರುಬ್ಕೋಬಾರ್ದು, ತರಿತರಿಯಾಗಿ ರುಬ್ಕೋಬೇಕು. ಇಷ್ಟಿದ್ರೆ ಸಾಕಾಗುತ್ತೆ. ನೋಡಿ, ಈ ಹದದಲ್ಲಿದ್ದರೆ ಸಾಕಾಗುತ್ತೆ. ತುಂಬ ನೀರು ಹಾಕಬೇಡಿ, ಮತ್ತು ತರಿತರಿಯಾಗಿಯೇ ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೊಂಡ್ರೂ ಕೂಡ ಚೆನ್ನಾಗಿರಲ್ಲ. ಬನ್ನಿ ಇವಾಗ ಹೆಸರುಬೇಳೆ ಎಷ್ಟು ಬೆಂದಿದೆ ನೋಡೋಣ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಹೆಸರುಬೇಳೆ. ಸಿಮ್ನಲ್ಲೇ ಇಟ್ಟಿದ್ವಲ್ವ, ಅಲ್ಲೇ ಸ್ವಲ್ಪ ಮತ್ತೆ ಬೆಂದುಕೊಂಡಿದೆ. ಸೊ ಇಷ್ಟಿದ್ರೆ ಸಾಕು ಇದು. ಇವಾಗ ನಾವು ರುಬ್ಕೊಂಡಿರೋದನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಕೆಲವರು ಈ ಹೆಸರುಬೇಳೆಯನ್ನು ಹುರಿದ್ಬಿಟ್ಟು ಮಾಡ್ತಾರೆ, ಅದಕ್ಕಿಂತ ಈ ರೀತಿ ಒಮ್ಮೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ. ಮತ್ತು ಹೆಸರುಬೇಳೆ ಇದರಲ್ಲಿ ಡೈರೆಕ್ಟಾಗಿ ನಾವು ಈ ಥರ ಬೇಯಿಸೋದ್ರಿಂದ ಪಾಯಸ ತಿನ್ನುವಾಗ ಹೆಸರುಬೇಳೆ ಅಲ್ಲಲ್ಲಿ ನಮಗೆ ಸಿಗ್ತಾ ಇರುತ್ತೆ. ಆ ಮಜನೇ ಒಂಥರ ಬೇರೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಇವಾಗ ತುಂಬ ಗಟ್ಟಿಯಾಗಿದೆ ಅಲ್ವಾ, ಆ ಮಿಕ್ಸಿ ಜಾರನ್ನೇ ತೊಳೆದು ಆ ನೀರನ್ನು ಸೇರಿಸ್ಕೊಂಡ್ಬಿಡೋಣ. ಇದನ್ನು ಕೂಡ ಅಷ್ಟೇ, ಇವಾಗಲೂ ಅಷ್ಟೇ ನೀರು ಹಾಕುವಾಗ ತುಂಬ ನೀರು ಹಾಕಬಾರ್ದು. ಈ ಪಾಯಸ ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ಇದಕ್ಕೆ ಮೇಲ್ಗಡೆ ನಾವು ಹಾಲು ಸೇರಿಸ್ಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಅದಕ್ಕೆ ನಾನು ಹೇಳಿದ್ದು ಫ್ರೆಶ್ ಕೋಕೋನಟ್ ತೊಗೋಬೇಕು ಅಂತ, ಅದರ ಹಾಲೇ ಸಾಕಾಗ್ಬಿಡುತ್ತೆ. ಸೊ ಇದು ಇವಾಗ ಒಂದು ಕುದಿ ಬಂದರೆ ಸಾಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ ಇದು.
ಹೆಸರುಬೇಳೆ ನೋಡಿ ಹದವಾಗಿ ಬೆಂದಿದೆ. ಈ ಈ ಥರ ಇಷ್ಟು ಬೆಂದರೆ ನಮಗೆ ಪರ್ಫೆಕ್ಟ್ ಪಾಯಸ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲಿ ಹೆಸರುಬೇಳೆ. ಸೊ ಇದಕ್ಕೆ ಇವಾಗ ಒಂದು ಆರು ಸ್ಪೂನು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ನಾವು ಆ್ಯಕ್ಚುಲಿ ನೀರು ಮೇಲೆ ಡಿಪೆಂಡ್ ಆಗಿದೆ, ಅಂದರೆ ನಾವು ಪಾಯಸಕ್ಕೆ ಎಷ್ಟು ನೀರು ಸೇರಿಸ್ತೀವಿ ಅದ್ರ ಮೇಲೆ ಬೆಲ್ಲ ಡಿಪೆಂಡ್ ಆಗಿದೆ. ಸೊ ಐದು ಸ್ಪೂನ್ ಹೆಸರುಬೇಳೆಗೆ ನಾನು ಇಲ್ಲಿ ಆರು ಸ್ಪೂನ್ ಬೆಲ್ಲ ತೊಗೊಂಡಿದ್ದೀನಿ. ನಾವು ಸ್ವಲ್ಪ ಬೆಲ್ಲ ಸಿಹಿ ತಿನ್ನೋದು ಕಡಿಮೆನೇ, ಸೊ ನೀವು ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಅದೇ ನೀರನ್ನು ಜಾಸ್ತಿ ಹಾಕಿದರೆ ಬೆಲ್ಲ ಜಾಸ್ತಿ ಹಾಕಬೇಕಾಗುತ್ತೆ. ಇದು ಸ್ವಲ್ಪ ಗಟ್ಟಿಯಾಗಿ ಮಾಡ್ತಾಯಿದ್ದೀನಿ ನಾನು. ಈ ಪಾಯಸ ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರೋದು. ಸೊ ಇದು ಕೂಡ ಇವಾಗ ಒಂದು ಕುದಿ ಬರಲಿ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಎಲ್ಲನೂ ಹಾಕಾಯಿತು. ಇವಾಗ ಇವಾಗ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದಕ್ಕೆ ತುಪ್ಪ ಮತ್ತು ತುಪ್ಪದಲ್ಲಿ ಹುರಿದಿರೋ ಗೋಡಂಬಿಯನ್ನು ಸೇರಿಸ್ತಾ ಇದ್ದೀನಿ. ಮೊದಲೇ ನಾನು ಹುರಿದಿಟ್ಕೊಂಡಿದ್ದೆ. ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಮತ್ತು ಇದ್ರ ಮೇಲ್ಗಡೆ ಎಲ್ಲ ತುಪ್ಪ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಆ ಎರಡು ಸ್ಪೂನ್ ತುಪ್ಪದಲ್ಲಿ ಹುರ್ಕೊಂಡಿದ್ವಲ್ವ, ಅದೇ ತುಪ್ಪ ಸಾಕಾಗ್ಬಿಡುತ್ತೆ. ಈ ಪಾಯಸಕ್ಕೆ ಉಪ್ಪನ್ನು ಸೇರಿಸಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಕೆಲವೊಂದು ಬೆಲ್ಲದಲ್ಲಿ ಉಪ್ಪು ಇರುತ್ತಲ್ವ. ಸೊ ಇದಕ್ಕೆ ನಾನು ಉಪ್ಪು ಸೇರಿಸಿಲ್ಲ ಆ್ಯಕ್ಚುಲಿ. ಸೊ ತುಂಬಾ ಅದ್ಭುತವಾಗಿ ಬಂದಿದೆ ನೋಡಿ. ಆ ಕಲರು ಮತ್ತು ಆ ಒಂದು ಟೆಕ್ಸ್ಚರ್ ಎಲ್ಲ ಕೂಡ ಚೆನ್ನಾಗಿದೆ. ಸೊ ಈ ಥರ ಒಮ್ಮೆ ಮಾಡಿಕೊಳ್ಳಿ, ನೀವು ಮನೇಲಿ ಟ್ರೈ ಮಾಡಿ. ಪಾಯಸವನ್ನು ಇಷ್ಟಪಡದಿದ್ದವರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆ ಟೆಕ್ಸ್ಚರ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಈ ಪಾಯಸ ಆ್ಯಕ್ಚುಲಿ ತೆಳ್ಳಗಾದರೆ ಚೆನ್ನ ಚೆನ್ನಾಗಿರಲ್ಲ, ಈ ಹದದಲ್ಲಿದ್ದರೆ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಆಗಿರುತ್ತೆ. ಸೊ ಜಸ್ಟ್ ಟ್ರೈ ಮಾಡಿ, ಒಮ್ಮೆ ಟ್ರೈ ಮಾಡಿ ನೋಡಿ, ಎಲ್ಲರೂ ಖಂಡಿತ ಇಷ್ಟಪಡ್ತಾರೆ ಅನ್ನೋ ನಂಬಿಕೆ ಇದೆ. Thank you so much for watching. ಧನ್ಯವಾದಗಳು.